ನಮಸ್ತೆ ಕರ್ನಾಟಕ, ಶುಭೋದಯ ಎಲ್ರಿಗೂ. Welcome to Ashu Kodase YouTube channel. ನಾನು ನಿಮ್ಮ ಅಶ್ವಥ್ ಕೊಡ್ಸೆ. ಇವತ್ತು ನಾನು ನಿಮ್ಮನ್ನು ಶಿಕಾರಿಪುರ ತಾಲೂಕು ಹಿತ್ಲ ಗ್ರಾಮದ ಪಂಕಜ್ ಅವ್ರ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪಂಕಜ್ ಅಂದರೆ ಹೇಳಿ ಅವರು ಫೈಲ್ವಾನ್ ಪಂಕಜ್ ಅಂತಲೇ ಫೇಮಸ್ ಆಗಿದ್ದಾರೆ. ಅವರು ನನ್ನ ಹತ್ರ ಸಜೆಷನ್ ತೊಗೊಂಡ್ಬಿಟ್ಟು ತೋಟನ ಆ, ಒಂದು ಕೃಷಿ ಮಾಡ್ತಾಯಿದ್ರು. ಯಾವ ರೀತಿ ಎಲ್ಲ ಒಂದು ಸಜೆಷನನ್ನು ಯಾವ ರೀತಿ ನಾನು ಫಾಲೋ ಮಾಡಬೇಕು, ಯಾವುದೆಲ್ಲ ಫರ್ಟಿಲೈಸರ್ ಬಳಸಬೇಕು, ಆಮೇಲೆ ವಾಟರ್ ಸೈಲೆಬಲ್ ಯಾವ್ದು ಬಳಸಬೇಕು ಅಂತ ಹೇಳಿ ಅವರು ಫರ್ಟಿಲೈಸರ್ ಮುಖಾಂತರ ತೋಟನ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ಆ ತೋಟ ಒಂದು ಇಂಪ್ರೂವ್ಮೆಂಟ್ ಆಗಿದೆ, ಚೆನ್ನಾಗಾಗಿದೆ ಸರ್, ನೀವೊಂದು ಸರಿ ಬಂದು ನೋಡಿ ಅಂತೇಳಿ ನಮಗೆ ಒಂದು ಕರೆ ಕೊಟ್ಟಿದ್ದಾರೆ. ಆ ಕರೆ ಕೊಟ್ಟಿದ್ರ ಪ್ರಕಾರ ನಾನಿವತ್ತು ಹೋಗ್ತಾ ಇದ್ದೀನಿ ಆ ತೋಟಕ್ಕೆ. ಆ ತೋಟದ ಒಂದು ಕಂಪ್ಲೀಟ್ ಚಿತ್ರಣ ಏನಿದೆ ನಾನೊಂದು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದೀನಿ. ಖಂಡಿತ ಎಲ್ಲ ರೈತ ಬಾಂಧವರು ನಿಮಗಿಷ್ಟ ಆಗಿದ್ದರೆ, ನಿಮ್ಮ ತೋಟಗಳಲ್ಲೂ ಯಾವುದೇ ರೀತಿಯ ಒಂದು ಕುಂದು ಕೊರತೆಗಳಿದ್ದರೆ ಈ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ತೋಟದಲ್ಲಿ ಏನೆಲ್ಲ ಒಂದು ಕುಂದು ಕೊರತೆಗಳಿದೆ ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ಹಾಕಿ, ಹಾಗೆಯೇ ನಿಮ್ಮ ನಂಬರ್ ಹಾಕಿ. ನಾನು ನಿಮಗೆ ಖಂಡಿತ ರಿಪ್ಲೈ ಕಾಲ್ ಮಾಡಿಬಿಟ್ಟು ನಿಮ್ಮ ತೋಟನ ವೀಕ್ಷಣೆ ಮಾಡಿಬಿಟ್ಟು ನನ್ನ ಕೈಲಾದ ಒಂದು ಉಚಿತ ಸೇವೆನ ಸಜೆಷನ್ ಕೊಡಲಿಕ್ಕೆ ನಾನು ಯಾವುದೇ ರೀತಿಯಾದ ಒಂದು ಚಾರ್ಜಸ್ಸನ್ನು ಮಾಡಲ್ಲ. ನಾನು ಫ್ರೀಯಾಗಿ ನಿಮ್ಮ ತೋಟನ ಒಂದು ಪರಿಶೀಲನೆ ಮಾಡಿಬಿಟ್ಟು ಏನೆಲ್ಲ ಮಾಡಬೇಕು ಅಂತ ಹೇಳಿ ಒಂದು ಒಳ್ಳೆಯ ಸ್- ಮಾಹಿತಿಯನ್ನು ಕೊಡ್ತೀನಿ ಅಂತ ಖಂಡಿತ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಬನ್ನಿ ಪಂಕಜ್ ಅವ್ರ ತೋಟಕ್ಕೆ ಹೋಗೋಣ, ಹೇಗಿದೆ ನಿಮ್ಮ ಮುಂದೆನೇ ಇಡ್ತೀನಿ ಆ ಚಿತ್ರಣನ. ನಮಸ್ತೆ ಕರ್ನಾಟಕ, ನಾನು ನಿಮ್ಮ Ashu Kodase. Welcome to my Ashu Kodase YouTube channel. ನಾನಿವತ್ತು ಶಿಕಾರಿಪುರ ತಾಲೂಕು ಹಿತ್ತಲ ಗ್ರಾಮದಲ್ಲಿದ್ದೀನಿ. ಈ ತೋಟ ಬಂದ್ಬಿಟ್ಟು ನಮ್ಮ ಸ್ನೇಹಿತರಾದಂಥ ಪಂಕಜ್ ಅವರು, ಪೈಲ್ವಾನ್ ಪಂಕಜ್ ಅಂತಲೇ ತುಂಬಾ ಫೇಮಸ್ ಆಗಿದ್ದಾರೆ ಈ ಭಾಗದಲ್ಲಿ, ಕುಸ್ತಿ ಪೈಲ್ವಾನು. ಇವರು ಒಂದು ತೋಟನ ಎಷ್ಟು ನೀಟಾಗಿ ಒಂದು ಮದುವೆ ಹೆಣ್ಣಿನ ಶೃಂಗಾರ ಯಾವ ಥರ ಮಾಡ್ತಾರೆ ಆ ಥರ ಇವ್ರ ತೋಟದಲ್ಲಿ ಯಾವುದೇ ರೀತಿಯಾದ ಕೊರತೆ ಆಗಬಾರ್ದು. ತೋಟದ ಯಾವ ಒಂದು ಮೂಲೆಯಲ್ಲೂ ಸಹಿತ ನೀವು ಪರಿಶೀಲನೆ ಮಾಡಿದ್ರು ಸಹಿತ ಯಾವುದೇ ಒಂದು ಸಮಸ್ಯೆನೂ ಕಾಣಿಸ್ತಾ ಇಲ್ಲ. ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ, ಆದರೆ ಇವರೊಂದು ಸಿಸ್ಟಮ್ ಮಾಡಿದ್ದಾರೆ. ಯಾವ ಥರ ಅಂದರೆ ಅಡಿಕೆ ಗಿಡಗಳಿಗೆ ಕರೆಕ್ಟಾಗಿ ಅವ್ರ ಕೈಗೆ ನಿಲ್ಕೋ ಹಾಗೆ ಒಂದು ಐದು ಅಡಿಯಷ್ಟು, ಐದರಿಂದ ಐದೂವರೆ ಅಡಿಯಷ್ಟು ಹೈಟು ಸುಣ್ಣ ಹೊಡೆದಿದ್ದಾರೆ. ತುಂಬ ಒಳ್ಳೆ ಕೆಲಸ. ಹಾಗೆಯೇ ಪ್ರತಿ ಎರಡು ಮರದ, ಪ್ರತಿ ಎರಡು ಗಿಡದ ಮಧ್ಯಭಾಗದಲ್ಲಿ, ಅಂದರೆ ಆ ಕಡೆ ಎರಡು ಗಿಡ ಈ ಕಡೆ ಎರಡು ಗಿಡದ ಮಧ್ಯಭಾಗದಲ್ಲಿ ಬಸಿ ಕಾಲುವೆನ ಕೊಟ್ಟಿದ್ದಾರೆ ಅವರು. ಬೇಸಿಗೆಯಲ್ಲಿ ಜಾಸ್ತಿ ಆಳ ಕೊಟ್ಟಿಲ್ಲ ಇಲ್ಲಿ, ಇದು ಎರೆಮಣ್ಣಿದೆ, ಬಸಿ ಕಾಲುವೆ ಕೊಟ್ಟಿದ್ದಾರೆ. ಆಮೇಲೆ ಈ ಕಾಲುವೆಯಲ್ಲಿ ಈ ಬ್ಲಾಕ್ ಪೈಪನ್ನು ಜೋಡಿಸಿದ್ದಾರೆ, ಎರಡು ಇಂಚ್ ಬ್ಲಾಕ್ ಪೈಪು. ಈ ಬ್ಲಾಕ್ ಪೈಪಿಗೆ ಜೆಟ್ಟನ್ನು ತಳದಲ್ಲೇ ಜೋಡಿಸಿದ್ದಾರೆ ನೋಡಿ. ಈ ಥರದೊಂದು ಜೋಡಣೆ ಮಾಡಿದ್ದಾರೆ. ಬರೀ ಒಂದು ಅರ್ಧ ಅಡಿ ಹೈಟಲ್ಲಿದೆ, ಹೆಚ್ಚು ಕಡಿಮೆ ಅದು ಇಪ್ಪತ್ತು ಇಪ್ಪತ್ತಡಿ ಹೊಡೆಯುತ್ತೆ. ಇಪ್ಪತ್ತಡಿ ಅಂದರೆ ಎರಡು ಮೂರನೇ ಗಿಡಕ್ಕೆ ಒಂದು ನೀರು ಹಾರತ್ತೆ. ಹಾಗೆಯೇ ಈ ಭಾಗದಲ್ಲೂ ಒಂದು ಜೆಟ್ಟನ್ನು ಜೋಡಿಸಿದ್ದಾರೆ. ಸೇಮ್ ಸೇಮ್ ಪ್ರೊಸೀಜರು ಈ ಭಾಗದಲ್ಲೂ ಸಹಿತ ಜೋಡಿಸಿದ್ದಾರೆ ನೋಡಿ ಇಲ್ಲಿ. ಸೊ ನೀರಿಗೆ ಯಾವುದೇ ರೀತಿ ಕೊರತೆ ಆಗಬಾರ್ದು ಅಂತ ಈ ಥರ ಜೋಡಿಸಿದ್ದಾರೆ. ಕಾಲುವೆ ಕೊಟ್ಟಿರೋದ್ರಿಂದ ಕಾಲುವೆ ತೆಗೆದಿರೋ ಮಣ್ಣನ್ನು ಅಡಿಕೆ ಮರದ ಬುಡಕ್ಕೆ ಸಹಿತ ಹಾಕಿದ್ದಾರೆ ಅವರು. ಬುಡಕ್ಕೆ ಹಾಕಿರೋದ್ರಿಂದ ಗಿಡದ ಮರದ ಬುಡಕ್ಕೆ ಮಣ್ಣು ಸಹಿತ ಸಿಕ್ತು, ಹಾಗೆಯೇ ಸ್ವಲ್ಪ ಬೇರುಗಳಿಗೆ ಉಸಿರಾಟ ಆಡಲಿಕ್ಕೆ ಗಾಳಿ ಸಿಕ್ತು, ನೈಟ್ರೋಜನ್ ಕೊರತೆ ನೀಗಿಸ್ಕೊಡ್ತು. ಆಲ್ಮೋಸ್ಟ್ ಆಲು ಜನವರಿ ಮಂತ್ ಇದು ಜನವರಿ ಹಾಫ್ ಮಂತ್ ಮುಗಿದಿದೆ. ಆದರೂ ಇವರ ತೋಟದಲ್ಲಿ ಇನ್ನೂ ಐದನೇ ಬೀಡ್ ಅಡಿಕೆ ಇದೆ. ಇಳುವರಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ ಇದು ಆರನೇ ವರ್ಷ ತೋಟ. ಇದು ಆರನೇ ವರ್ಷ ತೋಟದಲ್ಲಿ ಇವರ ತೋಟದ ಚಿತ್ರಣ. ನನಗೆ ತಿಳಿದಿರ್ತಕ್ಕಂಥ ಗೊಬ್ಬರ ಮೆಡಿಸಿನನ್ನು ಸಜೆಸ್ಟ್ ಮಾಡಿದ್ದೆ ಇವ್ರಿಗೆ ನಾನು. ಫರ್ಟಿಲೈಸರ್ ಒಂದು ಶ್ ಕಂಪನಿಯಲ್ಲಿ ವರ್ಕ್ ಮಾಡುವಂಥ ನಾನು ನನಗೆ ತಿಳಿದಿರುವಂಥ ಮೆಡಿಸಿನನ್ನು ನಾನು ಸಜೆಸ್ಟ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ತೋಟನೂ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಈ ತೋಟದ ಸೋಗೆಯನ್ನು ಅವರು ಎಲ್ಲ ಸೋಗೆನ ಆರಿಸ್ಬಿಟ್ಟು ಮಧ್ಯಭಾಗದಲ್ಲಿ ಹಾಕಿದ್ದಾರೆ, ಅಂದರೆ ಕ್ಲೀನಾಗಿರಲಿ ಅಂತ ಹೇಳಿ. ಮೇ ಬಿ ಮಲ್ಚರ್ ಹೊಡಿಸ್ತೀವಿ ಅಂತ ಹೇಳ್ತಾ ಇದ್ರು, ಇಲ್ಲ ಇದನ್ನೇ ಗೊಬ್ಬರನೂ ಸಹಿತ ಮಾಡ್ಕೊಳ್ಬೋದು ಅವರು. ಹಾಗೆಯೇ ತೋಟದ ಯಾವುದೇ ಮೂಲೆಯಲ್ಲಿ ಹೋದರೂ ಅಷ್ಟೇ ನೋಡಿ, ಎಲ್ಲ ಕಡೆನೂ ಒಂದೇ ಥರ ಇದೆ ತೋಟ, ಏನು ಏರಿಳಿತ ಅಂತ ಇಲ್ಲ. ಬಟ್ ಬಂದಿದೆ ತೋಟ ತುಂಬ ಚೆನ್ನಾಗಿ ಬಂದಿದೆ ಅವ್ರದ್ದು. ಅಡಿಕೆ ಬಂದ್ಬಿಟ್ಟು ತೀರ್ಥಹಳ್ಳಿ ತಳಿ ಅಂತ ಅನ್ಕೊತೀನಿ ನಾನು. ಮುಂದಿನ ವರ್ಷದ ಗರ್ಭನೂ ತುಂಬಾ ನೀಟಾಗಿದೆ, ಹೊಡೆ ತುಂಬ ಚೆನ್ನಾಗಿ ಕಟ್ಟಿದೆ. ಹಾಗೆಯೇ ಯಾರೆಲ್ಲ ರೈತರು, ನನ್ನ ಪ್ರಕಾರ ನಾನು ರೈತರಿಗೆ ನನ್ನ ಕಡೆಯಿಂದ ಕೊಡುವಂಥ ಸಜೆಷನ್ನು, ಕೆಮಿಕಲ್ ಪರ್ಸೆಂಟೇಜನ್ನು ಫರ್ಟಿಲೈಸರ್ನೆಲ್ಲ ಯಾರ್ಯಾರೆಲ್ಲ ಬಳಸ್ತೀರಾ ಕೆಮಿಕಲ್ ಪರ್ಸೆಂಟೇಜನ್ನು ಕಡಿಮೆ ಬಳಸಿ. ಸ್ವಲ್ಪ ಸಾವು ಸಾವಯವ ಕೃಷಿಯಲ್ಲಿ ನೀವು ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಕೆಮಿಕಲನ್ನು ಬಳಸಿದಾಗ ಸಾವಯವ ಕೃಷಿಲಿ ಮಾಡಲಿಕ್ಕಾಗಲ್ಲ. ಅವಾಗ ಏನು ಮಾಡಬೇಕು ಅಂದರೆ ಎನ್ ಪಿ ಕೆ ಪ್ರಮಾಣನ ಕಡಿಮೆ ಬಳಸಿಬಿಟ್ಟು ನೀವು ಲಘು ಪೋಷಕಾಂಶಗಳನ್ನು ಜಾಸ್ತಿ ಬಳಸಿ. ಲಘು ಪೋಷಕಾಂಶ ಈ ಜಿಂಕು, ಬೋರಾನ್ ಆಗಲಿ, calcium, magnesium, amino acid, humic acid, ಈ ಥರದ ಒಂದು ಲಘು ಪೋಷಕಾಂಶಗಳನ್ನು ನೀವು ಸ್ವಲ್ಪ ಪ್ರಮಾಣ ಜಾಸ್ತಿ ಬಳಸಿದಾಗ ಅಡಿಕೆ ತೋಟದಲ್ಲಿ ನಿಮಗೆ ಹಿಂಗಾರಗಳೇನೆಲ್ಲ ಒಂದು ರಿಲೀಸ್ ಆಗ್ತಿದ್ದಾವೆ, ಅವಕ್ಕೆ ಪೋಷಕಾಂಶ ಚೆನ್ನಾಗಿ ಒದಗುತ್ತೆ, ನಿಮ್ಮ ತೋಟನೂ ಹಾಳಾಗೋದಿಲ್ಲ. ಫರ್ಟಿಲೈಸರ್ ಮಾಡೋರ್ಗೆ ಹೇಳ್ತಾ ಇರೋದು, ಫರ್ಟಿಲೈಸರ್ ಮಾಡದೇ ಇರೋರು ಆರ್ಗ್ಯಾನಿಕ್ ಮ್ಯಾನೂರಲ್ಲೇ ಮಾಡೋರು ಅವರು ಅವ್ರವ್ರ ಇಷ್ಟ ಬಂದಾಗ ಯಾವ್ದು ಯಾವುದೆಲ್ಲ ಅವರಿಗೆ ಸರಿ ಅನ್ಸುತ್ತೆ ಅದನ್ನು ಮಾಡ್ಬೋದು. ಫರ್ಟಿಲೈಸರ್ ಮಾಡೋರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಎನ್ ಪಿ ಕೆಗಳನ್ನು ಕಡಿಮೆ ಬಳಸಿ, ವರ್ಷದಲ್ಲಿ ಎರಡು ಎರಡು ಸರಿ ನೀವು ಬಳಸಿ ಅಂತ ನಾನೊಂದು ಸಜೆಸ್ಟ್ ಮಾಡ್ಬೋದು. ಅದು ಸಹಿತ ನಿಮಗೆ ಮಣ್ಣಿನ ಆಧಾರದ ಮೇಲೆ ಮಣ್ಣಿನ ಪರೀಕ್ಷೆ ಮಾಡಿಕೊಂಡು ಯಾವುದೆಲ್ಲ ಕುಂದು ಕೊರತೆಗಳಿದೆ ಆ ಕೊರತೆಗಳನ್ನು ನೀವು ನೀಗಿಸ್ಕೊಳ್ಬೋದು. ನಾನು ಇವರಿಗೆ ಫರ್ಟಿಗೇಷನ್ನಲ್ಲಿ ಡ್ರೆಂಚಿಂಗ್ ಮಾಡಿಸಿದ್ದೆ ಪಂಕಜ್ ಅವ್ರಿಗೆ, ಚೆನ್ನಾಗಿ ಬಂದಿದೆ. ಬಟ್ ಈ ಬಾರಿ ಗೊಬ್ಬರನೂ ಹಾಕ್ಸಿದ್ದೀವಿ, ತೋಟ ಚೆನ್ನಾಗಿದೆ. ಜಾಸ್ತಿ ಎನ್ ಪಿ ಕೆ ಬಳಸಿಲ್ಲ, ಲಘು ಪೋಷಕಾಂಶಗಳ ಮಿಶ್ರಣನ ಜಾಸ್ತಿ ಬಳಸ್ಕೊಟ್ಟಿದ್ದೀವಿ ಇದರಲ್ಲಿ. ಅವರು ಸಹಿತ ತೋಟನ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಯಾವ ರೀತಿ ಎಲ್ಲ ನಾವು ಸಜೆಸ್ಟ್ ಕೊಡ್ತಾ ಇದ್ವಿ ಅದೇ ರೀತಿ ಫಾಲೋ ಅಪ್ ಮಾಡಿಬಿಟ್ಟು ತೋಟ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. Thank you.